GSI ನೇಮಕಾತಿ 2019ರ ಪ್ರಕಾರ geological survey of India ನೇಮಕಾತಿಯಲ್ಲಿ ಡ್ರೈವರ್ ಹುದ್ದೆಗಳಿಗೆ ಅರ್ಜಿಯನ್ನು ಪ್ರಕಟಿಸಲಾಗಿದೆ. ಅರ್ಹ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಇನ್ನು ಹುದ್ದೆ ಎಲ್ಲಿ ಎಂಬುದನ್ನು ನೋಡುವುದಾದರೆ, ಈ ಎಲ್ಲ ಹುದ್ದೆಗಳು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಹುದ್ದೆಗಳಾಗಿರುತ್ತವೆ. ಇನ್ನು ಯಾವ ಹುದ್ದೆ ಅಂತ ನೋಡುವುದಾದರೆ, ಈ ಎಲ್ಲ ಹುದ್ದೆಗಳು ಡ್ರೈವರ್ ಹುದ್ದೆಗಳಾಗಿರುತ್ತವೆ. ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಒಟ್ಟು ಹುದ್ದೆಗಳನ್ನು ಗಮನಿಸುವುದಾದರೆ, 27 ಒಟ್ಟು ಹುದ್ದೆಗಳಾಗಿರುತ್ತವೆ. ಇನ್ನು ವಿದ್ಯಾರ್ಹತೆಯನ್ನು ಗಮನಿಸುವುದಾದರೆ, SSLCಯನ್ನು ಹೊಂದಿರುವ ಅಭ್ಯರ್ಥಿಗಳು ಈ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಇತರೆ ಅರ್ಹತೆಯನ್ನು ಗಮನಿಸುವುದಾದರೆ, ಲೈಟ್ ಹಾಗೂ ಹೆವಿ ಲೈಸೆನ್ಸನ್ನು ಹೊಂದಿರಬೇಕು. 3 ವರ್ಷದ ಅನುಭವವನ್ನು ಹೊಂದಿರಬೇಕು. ಉದಾಹರಣೆಗೆ ಟ್ರಕ್, ಜೀಪ್, ಟ್ರ್ಯಾಕ್ಟರ್ ಮುಂತಾದ ವಾಹನಗಳು. ಇನ್ನು ವಯೋಮಿತಿಯನ್ನು ಗಮನಿಸುವುದಾದರೆ, ಕನಿಷ್ಠ 25 ವರ್ಷ ಹಾಗೂ ಗರಿಷ್ಠ 40 ವರ್ಷವನ್ನು ನಿಗದಿಪಡಿಸಲಾಗಿದೆ. ಇನ್ನು ಕಾಸ್ಟ್ ವೈಸ್ ಸಡಲಿಕೆಯನ್ನು ನೀಡಲಾಗಿರುತ್ತದೆ. ಇನ್ನು ಆಯ್ಕೆ ವಿಧಾನವನ್ನು ನೋಡುವುದಾದರೆ, ಮೊದಲನೇದಾಗಿ ವಾಹನ ಚಾಲನೆ ಪರೀಕ್ಷೆಯನ್ನು ನೀಡಲಾಗುತ್ತದೆ. ಇನ್ನು ಕೊನೆಯದಾಗಿ ಸಂದರ್ಶನವನ್ನು ಒಳಗೊಂಡಿರುತ್ತದೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡುವುದಾದರೆ, ಈ ನೇಮಕಾತಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕವನ್ನು ವಿಧಿಸಿರುವುದಿಲ್ಲ. ಈ ಅರ್ಜಿ ಶುಲ್ಕ ಉಚಿತವಾಗಿರುತ್ತದೆ. ಇನ್ನು ವೇತನವನ್ನು ನೋಡುವುದಾದರೆ, ಪ್ರಾರಂಭಿಕ ವೇತನ 5,200ರಿಂದ 20,200 ರೂಪಾಯಿಗಳು ಮತ್ತು 1,900 GPಯನ್ನು ನೀಡಲಾಗುತ್ತದೆ. ಇನ್ನು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕವನ್ನು ನೋಡುವುದಾದರೆ, 15 ಏಪ್ರಿಲ್ 2019 ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿರುತ್ತದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ www.gsi.go.inಗೆ ಭೇಟಿ ನೀಡಿ ಈ ನೇಮಕಾತಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದು ನೋಡುವುದಾದರೆ, ಈ ಹುದ್ದೆಗಳಿಗೆ ಸೇರ ಬಯಸುವ ಅಭ್ಯರ್ಥಿಗಳು ನಿಗದಿತ ಅರ್ಜಿಯನ್ನು ಭರ್ತಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಕಚೇರಿ ವಿಳಾಸಕ್ಕೆ ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಕೊನೆಯ ದಿನಾಂಕದೊಳಗೆ ಅರ್ಜಿಯನ್ನು ಕಳಿಸಬೇಕು. ಇನ್ನು ಕಚೇರಿ ವಿಳಾಸ ನೋಡುವುದಾದರೆ, the Additional Director General, Geological Survey of India, North Eastern Region, Lower Moti Nagar, Lumshyiap, Shillong 793014 ಈ ವಿಳಾಸಕ್ಕೆ ಭರ್ತಿ ಮಾಡಿದ ಅರ್ಜಿಯನ್ನು ಸಲ್ಲಿಸಬೇಕು.